ನಮಸ್ಕಾರ ಮಹೇಶ್ ಅವರೇ.
ನಮಸ್ಕಾರ ಶ್ರೀ ವಿಜಯ್ ಕುಮಾರ್ ಹಲ್ಗಲಿ ಅವರೇ. ಹೇಳಿ, Sydney Kannada ಸಂಘದ್ದು ಯಾವುದೋ ಕಾರ್ಯಕ್ರಮ ಬರ್ತಾ ಇದೆ ಅಂತ ಗೊತ್ತಾಯಿತು.
ಅದೇ ಈಗ ಪ್ರತಿ ವರ್ಷ Sydney Kannada ಸಂಘ ಕರ್ನಾಟಕದಿಂದ ಕಲಾವಿದರುಗಳನ್ನ ಕರೆಸಿ ಕಾರ್ಯಕ್ರಮ ನೀಡ್ತಾ ಬಂದಿದೆ.
ಹ್ಞೂ. ಹಾಂ
ಕ್ಷಮಿಸಿ, ಈ ವರ್ಷ ಒಬ್ಬ ಗಾಯಕಿ ಮತ್ತು ಒಬ್ಬರು ಹಾಸ್ಯ ಕಲಾವಿದರನ್ನ ಕರೆಸಿ ಕಾರ್ಯಕ್ರಮ ನೀಡ್ತಾ ಇದ್ದೀವಿ.
ಹಾಂ
ಈ ಕಾರ್ಯಕ್ರಮ ಬರುವ ಅಂದ್ರೆ ಜೂನ್ ತಿಂಗಳ 21ನೇ ತಾರೀಕು ಶನಿವಾರ ಸಂಜೆ ನಡೀತದೆ.
ಹಾಂ.
ಸಮಯ 6 ಗಂಟೆ. ಮತ್ತೆ ಈ ಕಾರ್ಯಕ್ರಮ ನಡೆಯುವಂತಹ ಸ್ಥಳ Beecroft community centre, Beecroft road, Beecroft.
ಅಂದರೆ ಅದೇ ಎಪ್ಪಿಂಗ್ ಪಕ್ಕ. ಹಾಂ.
ಅದೇ ಇದು. ಮತ್ತು ಇನ್ನೊಂದೇನು ವಿಶೇಷ ಅಂದ್ರೆ ಈ ಕಾರ್ಯಕ್ರಮ ನಡೆಯುವ ಸ್ಥಳ ರೈಲ್ವೆ ಸ್ಟೇಷನ್ಗೆ ಬಹಳ ಹತ್ತಿರದಲ್ಲಿದೆ.
ಹ್ಞೂ. ಓಕೆ. ಅದು ಎಪ್ಪಿಂಗಲ್ಲಿ ಮೆಟ್ರೋ ಕೂಡ ಇದೆ ಅನ್ಸುತ್ತೆ. ಸೊ ಮೆಟ್ರೋ ತೊಗೊಂಡು ಬಂದರೆ ಅಲ್ಲಿಂದ ಬಿ ಕ್ರಾಫ್ಟ್ ಮುಂದಿನ ಸ್ಟಾಪೇ.
ಅದೇ
ಬಹಳನೇ ಅನುಕೂಲ ಆಗುತ್ತೆ. ಹಾಂ
ಅದೇ ಬಹಳ ಅನುಕೂಲ.
ಹಾಂ.
ಆಮೇಲೆ ಈ ಪ್ರವೇಶ ದರ ಅದೇ ಹೇಳ್ತೀನಿ.
ಯಾರು ಬರ್ತಿದ್ದಾರೆ ಸರ್? ಹಾಂ
ಈ ಗಾಯಕಿ ಇವರು ಕನ್ನಡ ಚಲನಚಿತ್ರ ಹಿನ್ನೆಲೆ ಗಾಯಕಿ ಮತ್ತು ಸರಗಮಪದಲ್ಲಿ ಫೈನಲ್ ಹೋದಂತ ಗಾಯಕಿ ಐಶ್ವರ್ಯ ರಂಗರಾಜನ್ ಅಂತ.
ಹಾಂ ಹಾಂ ಹಾಂ.
ಆಮೇಲೆ ಹಾಸ್ಯ ಕಲಾವಿದರು ವಿನಾಯಕ್ ಕುಲಕರ್ಣಿ.
ಓಕೆ, ಅವರು ವಿನಾಯಕ್ ಕುಲಕರ್ಣಿ ಅವ್ರದ್ದು ಒಂದು ಸ್ವಚ್ಛ ಬ್ಯಾಚುಲರ್ ಅಂತ ಒಂದು ಚಾನಲ್ ಇದೆ ಅನ್ಸುತ್ತೆ ಯೂಟ್ಯೂಬಲ್ಲಿ.
ಹೌದು, ಅವ್ರದ್ದು ಹೌದು ಹೌದು ಅವ್ರದ್ದಿದೆ.
ಹಾಂ
ಆಮೇಲೆ ಅವರು ಸುಮಾರು ಕಾರ್ಯಕ್ರಮ ಕೊಟ್ಟಿದ್ದಾರೆ.
ಹಾಂ ಹಾಂ.
ಆಮೇಲೆ ಅಂದ್ರೆ ಇದು ಪ್ರವೇಶ ದರ ವಯಸ್ಕರಿಗೆ $30, ಆಮೇಲೆ 12 ವರ್ಷಗಳಿಗಿಂತ ಕಡಿಮೆ ಇರುವಂತ ಮಕ್ಕಳಿಗೆ ಉಚಿತ ಪ್ರವೇಶ.
ಪ್ರವೇಶ ದರ? ಹಾಂ. ಪ್ರವೇಶ ಬುಕ್ ಮಾಡೋದು ಹೇಗೆ?
ಮತ್ತು ಏನಂದ್ರೆ
ಹೇಗೆ ಬುಕ್ ಮಾಡೋದು ಟಿಕೆಟ್ಸ್ನ?
ಈಗ ಮಾಡೋದು Sydney Kannada ಸಂಘದ ವೆಬ್ಸೈಟ್ಗೆ ಹೋದರೆ ಅಲ್ಲಿ ಕಾರ್ಯಕ್ರಮದ ಮೊದಲನೇ ಪೇಜಲ್ಲೇ ಈ ವಿವರ ಸಿಗುತ್ತೆ.
ಹಾಂ
ಅಲ್ಲಿ ಕ್ಲಿಕ್ ಮಾಡಿ ಅಂದ್ರೆ ಅಲ್ಲಿ ಆನ್ಲೈನ್ ಟಿಕೆಟ್ ಪರ್ಚೇಸ್ ಮಾಡ್ಬೋದು.
ಹಾಂ, ಖಂಡಿತ. ಸೊ ನಾನು ಹಾಂ ಹೇಳಿ ಸರ್.
ಆಮೇಲೆ ಸ್ಥಳದಲ್ಲಿ ಅಂದ್ರೆ ತಿಂಡಿ ಮತ್ತು ಊಟ ಕೂಡ ಅಂದ್ರೆ ಕೊಂಡ್ಕೊಳ್ಳೋದಕ್ಕೆ ಇರುತ್ತೆ ಅಲ್ಲಿ.
ಹಾಂ ಹಾಂ. ಸೊ ನಾನು ತಿರ್ಗಾ ರಿಪೀಟ್ ಮಾಡ್ತೀನಿ.
ಅದ ಎಲ್ಲರೂ
ಮಧುರ ಮತ್ತು ಹಾಸ್ಯ ಸಂಜೆ ಅಂತ ನೀವು ಹೇಳಿದ್ರೆ, ಅದೇ ಪ್ರತಿ ವರ್ಷ ನೀವು ಮಾಡ್ತಾನೇ ಇದ್ದೀರಾ ಇದರ. ಶನಿವಾರ ಜೂನ್ ತಿಂಗಳ 21ನೇ ತಾರೀಕು 6 ಗಂಟೆಯಿಂದ ಶುರು ಆಗುತ್ತೆ. ಸ್ಥಳ ಬಿ ಕ್ರಾಫ್ಟ್ ಕಮ್ಯುನಿಟಿ ಸೆಂಟರ್. ಪ್ರವೇಶ ದರ $30 ವಯಸ್ಕರಿಗೆ, 12 ವರ್ಷದ ಒಳಗಿನ ಮಕ್ಕಳಿಗೆ ಪ್ರವೇಶ ಉಚಿತ. ಸ್ನ್ಯಾಕ್ಸ್ ಡಿನ್ನರ್ ಕೂಡ ಇರುತ್ತೆ, ಬಟ್ ಅದನ್ನು ನೀವು ಖರೀದಿ ಮಾಡಬೇಕಾಗತ್ತೆ. ಗಾಯಕಿ ಕುಮಾರಿ ಐಶ್ವರ್ಯ ರಂಗರಾಜನ್
ರಂಗರಾಜನ್.
ಅದ್ಭುತವಾದ ಕಲಾವಿದೆ ಅವರು. ಸರಿಗಮಪ ಫೈನಲ್ಸಲ್ಲಿದ್ದರು ಅವರು. ಮಗಳು ಜಾನಕಿಲೂ ಕೂಡ ಅಸೋಸಿಯೇಟ್ ಆಗಿದ್ರು ಅನ್ಸುತ್ತೆ.
ಪಾತ್ರ ವಹಿಸಿದ್ರು, ಹೌದು, ಪಾತ್ರ ವಹಿಸಿದ್ರು, ಹೌದು
ಹಾಂ. ಆಮೇಲೆ ಶ್ರೀ ವಿನಾಯಕ ಕುಲಕರ್ಣಿ ಅವರು ಸ್ಟ್ಯಾಂಡಪ್ ಕಮಿಡಿಯನ್. ನನಗಿನ್ನೂ ಜ್ಞಾಪಕ ಇದೆ, ಅವರು ಇವ್ರು ಬಂದಾಗ ದಯಾನಂದ್ ಅವರು ಬಂದಿದ್ರು, ಈಗ ಒಂದು 20 ವರ್ಷಕ್ಕೆ ಮುಂಚೆ ಅನ್ಸುತ್ತೆ.
ಹೌದು. ಕನ್ನಡ ಸಂಘಕ್ಕೆ ಬಂದಂತ ಪ್ರಥಮ ಹಾಸ್ಯ ಕಲಾವಿದರು ಅಂದ್ರೆ ಮಿಮಿಕ್ರಿ ದಯಾನಂದ.
ದಯಾನಂದ 2003 2004 ಇರಬೇಕೆ.
ಅದೇ ಇದು ವರ್ಷ ನೆನಪಿಲ್ಲ, ಆದ್ರೆ ಅವರು ಮತ್ತು ರಾಜು ಆನಂದ್ ಸ್ವಾಮಿ ಅವ್ರು ಕೂಡ ಬಂದಿದ್ರು.
ಹಾಂ, ಕರೆಕ್ಟ್ ಕರೆಕ್ಟ್, ಹಾಂ ಹೌದು ಸರ್. ಸೊ ಅದಕ್ಕೆ ಧನ್ಯವಾದಗಳು.
ಅವಾಗಿಂದ ಈ ಇದು ನಡೀತಾ ಇದೆ. ಅಂದ್ರೆ ಒಬ್ಬ ಗಾಯಕರು ಮತ್ತು ಹಾಸ್ಯ ಕಲಾವಿದರನ್ನು ಕರೆಸ್ಕೊಂಡು ಕಾರ್ಯಕ್ರಮ Sydney Kannada ಸಂಘ ನೀಡ್ತಾ ಬಂದಿದೆ.
ಹಾಂ, 21 ಜೂನ್ ಅಂದರೆ ಬಹಳನೇ ಟೈಮ್ ಇದೆ, ದಯವಿಟ್ಟು ಬುಕ್ ಮಾಡಿ. Sydney Kannada ಸಂಘ ಲಿಂಕಲ್ಲಿರುತ್ತೆ. ಆಮೇಲೆ ನಾವು ಸ್ಪೆಷಲ್ಲಾಗಿ ನಾವು ಈ ಕಾರ್ಯಕ್ರಮದ ಫ್ಲೈಯರ್ನ ಕೂಡ ಬರೋ ವಾರಗಳಲ್ಲಿ ನಮ್ಮ ಫೇಸ್ಬುಕ್ ಪೇಜಲ್ಲಿ ಅಪ್ಲೋಡ್ ಮಾಡ್ತೀವಿ. ಮತ್ತು ಈ ಕಾರ್ಯಕ್ರಮದ ಬಗ್ಗೆ ನಾವು ಹೇಳ್ತಾನೆ ಇರೋಣ. ನಾವು ಯಾವಾಗಲೂ ಅದೇ ಹೇಳ್ತೀವಿ, ಕನ್ನಡನ ಉಳಿಸ್ಬೇಕು, ಕನ್ನಡನ ಬಳಸಬೇಕು, ಕನ್ನಡನ ಬೆಳೆಸಬೇಕು ಅಂತ. Sydney Kannada ಸಂಘ ಅವರು ಬಹಳನೇ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗೂ ಈಗ ಒಂದು 30 ವರ್ಷ ಆಗಿರಬೇಕೇನೋ ಅಲ್ಲ ಸರ್, 30-35 ವರ್ಷ ಆಗಿರಬೇಕು Sydney Kannada ಸಂಘ.
ಇಲ್ಲ, Sydney Kannada ಸಂಘಕ್ಕೆ 43ನೇ ವರ್ಷ ಇದೆ,
43ನೇ ವರ್ಷ. ನೋಡಿ.
43ನೇ ವರ್ಷ.
ಧನ್ಯವಾದಗಳು.
ಅಷ್ಟೇ ಅಲ್ಲದೆ ಇನ್ನೊಂದು ಹೆಮ್ಮೆ ವಿಷಯ ಅಂದ್ರೆ Sydney Kannada ಸಂಘ ಇಲ್ಲಿ ದಕ್ಷಿಣ ಆಗ್ನೇಯ ಏಷ್ಯಾದಲ್ಲಿ ಪ್ರಾರಂಭ ಆದಂತ ಪ್ರಪ್ರಥಮ ಕನ್ನಡ ಸಂಘಟನೆ.
ಹಾಂ ಹಾಂ, ಓ ಓಕೆ. ಹಾಂ
ಆಮೇಲೆ ಎಲ್ಲದೂ ಪ್ರಾರಂಭ ಆಗಿದ್ದು, ಮೆಲ್ಬರ್ನ್ ಇರ್ಬೋದು ಅಥವಾ ನ್ಯೂಜಿಲೆಂಡ್ ಇರ್ಬೋದು.
ಹಾಂ,
ಪ್ರಪ್ರಥಮ ಕನ್ನಡ ಸಂಘಟನೆ ಅಂದ್ರೆ Sydney Kannada ಸಂಘ ಆಗ್ನೇಯ ಏಷ್ಯಾದಲ್ಲಿ. ಮತ್ತೆ ಸಿಡ್ನಿಯಲ್ಲೇನೆ ಪ್ರಪ್ರಥಮವಾಗಿ ಕನ್ನಡದಲ್ಲಿ ಒಂದು ಬಾನುಲಿ ಕಾರ್ಯಕ್ರಮ ನಡೀತಾ ಇತ್ತು ಮೊದಲು.
ಅದೇ SBS ಅಲ್ಲಿ ಅದೇ. ಹಾಂ ಹಾಂ
ಅದು SBS ಅಲ್ಲಿ. ಈಗ ಅದು ನಿಂತ ಮೇಲೆ ಈಗ ತಾವೆಲ್ಲ ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ಅದು ಒಂದು ಹೆಮ್ಮೆ ವಿಷಯನೇ.
ಹಾಂ,
ಕನ್ನಡಿಗರಿಗೆ ಕನ್ನಡ ಕೇಳುವಂತ ಒಂದು ಅವಕಾಶ ಸಿಗುತ್ತೆ ಪ್ರತಿ ವಾರ.
ಅದೇ ರಾಜ್ ನಟರಾಜನ್ ಮತ್ತು ಸಿಡ್ನಿ ಶ್ರೀನಿವಾಸ್ ಅವರು ನಡೆಸ್ಕೊಂಬರ್ತಾ ಇದ್ದಾರೆ ಇವಾಗ 11 ವರ್ಷಗಳಿಂದ.
ಹೌದು ಅಲ್ಲ, ಅದ್ರಲ್ಲಿ ಈಗ ಅವರ ಅನುಪಸ್ಥಿತಿಯಲ್ಲಿ ನೀವು ನಡೆಸ್ತಾ ಇದ್ದಾರೆ, ನಿಮಗೂ ಧನ್ಯವಾದಗಳು. ಕನ್ನಡ ಕೇಳುವಂತ ಅವಕಾಶ ನಮಗೆಲ್ಲ ಸಿಗ್ತಾ ಇದೆ.
ಧನ್ಯವಾದಗಳು ಶ್ರೀ ವಿಜಯ್ ಕುಮಾರ್ ಹಲ್ಗಳಿ ಅವರೇ. ಇನ್ನೊಂದು ವಿಷಯ, ನಾವು ಇವಾಗ ಅದೇ 43 ವರ್ಷಗಳಿಂದ ಇದು Sydney Kannada ಸಂಘ ನಡೀತಿದೆ ಅಂತ. ನಿಮಗೆ ಬಿಡುವಾದಾಗ ಈಗ ಬರೋ ವಾರಗಳಲ್ಲಿ ನಿಮ್ಮ ಜೊತೆ ಕೂತ್ಕೊಂಡು ಮೇ ಬಿ ಒಂದು 15-20 ನಿಮಿಷ Sydney Kannada ಸಂಘ ಅದು ನಡೆದು ಬಂದ ದಾರಿ ಅದರ ಬಗ್ಗೆ ಮಾತಾಡ್ಬೋದೇನೋ?
ಮಾತಾಡೋಣ ಆಮೇಲೆ. ಯಾಕಂದ್ರೆ ನಾವು ಈ ಕಾರ್ಯಕ್ರಮದ ಬಗ್ಗೆ ಹೇಳ್ಬೇಕು, ಕಲಾವಿದರ ಬಗ್ಗೆ ಹೇಳ್ಬೇಕು,
ಹಾಂ
ಅವರಿಂದ ಬರುವಂತ ಕೆಲವು ಪ್ರಮೋಷನ್ ಇದನ್ನು ತಮ್ಮ ಮೂಲಕ ನಮ್ಮ ಕನ್ನಡಿಗರಿಗೆ ಕೇಳುವಂತ ಅವಕಾಶವನ್ನು ಕೊಡೋಣ ಅವ್ರಿಗೆ.
ಹಾಂ, ಖಂಡಿತ ಖಂಡಿತ. ಧನ್ಯವಾದಗಳು ಸರ್,
ಆಯ್ತು, ಧನ್ಯವಾದಗಳು ತಮಗೂ. ನಮಸ್ಕಾರ.
ನಮಸ್ಕಾರ.